ಅಲ್ಲಕನ್ ಬಿಕ್ಕೆಮ್ಮ, ಏನಾರು ಮಾಡ್ತೀನಿ ವಡೆ ಒಬ್ಬಿಟ್ಟು ಅಂದ್ರೆ ಬೇಡ ಬೇಡ ಅನ್ಬಿಟ್ರಲ್ಲ. ನಾಳೆಗೆ ಹೋಗಿರ ಆಗಿತ್ತಿಲ್ವಾ? ಬಂದ ತಕ್ಷಣ ಮಾಡ್ತೀನಿ ಅಂದ್ರು ಮಾಡಕ್ ಬಿಡ್ನಿಲ್ಲ. ಅಯ್ಯೋ ಸುಮ್ನಿರಿ, ಏನ್ ಬಾರ್ವಾ, ಮಾಡ್ತಾನೆ ಇರ್ತೀವಿ. ನಮ್ಮ ಮುದ್ಲಕ್ಷ್ಮಿ ಅವಳಲ್ಲ, ಏನಾರು ಕೇಳ್ತಾ ಇರ್ತಾಳೆ, ವಡೆ ಮಾಡಿ ಒಬ್ಬಿಟ್ಟು ಮಾಡಿ ಅದ್ ಮಾಡಿ ಇದ್ ಮಾಡಿ ಅನ್ಕೊಂಡು ಏನೇನಾರ ರೊಕ್ಕ ಕಲಿ ಒಬ್ಬಿಟ್ಟು ಒಬ್ಬಿಟ್ಟು ಮಾಡ್ಸ್ಕೊತಿರೋದು, ತಿಂತೇನೆ ಇರ್ತೀವಿ ನಮ್ಮ ಸುಮ್ಕಿರಿ. ಇನ್ನು ಬರ್ನೇವಲ್ಲ ಬೀಗ್ರು? ಅದೇ ಇನ್ನು ಬಂದಿಲ್ಲ ಏನೋ ಬ- ಪಟೇಲಪ್ಪ ಅತ್ತಾಗಿತ್ತಾಗ ಹೋಗಿರ್ತಾರೆ, ಮನೆ ತಗ ಇರಕ್ಕೆ ಇಷ್ಟೊತ್ತಿನಲ್ಲಿ ಎಲ್ಲ ಕಾಯಿಗೀತ ಕುಂತಿದಾರೇನೋ. ಇವತ್ತು ಇದ್ಬಿಟ್ಟಿದ್ರೆ ಆರೆ ಸಂದಾಕಾಗದೆ ಇಷ್ಟೊತ್ತಲ್ಲಿ ಹೋಗೋದಕ್ಕೆ ಅಷ್ಟೊತ್ತಿಗೆ ದೋಬೋದಾಗಿತ್ತಲ್ಲ. ಇಲ್ಲ ಕಣ್ ಸುಮ್ಕಿರಿ ಬಿತ್ತಮ್ಮ, ಅಕ್ಕನ್ಗೆ ಹೇಳಿಲ್ಲ ನಾನು ಇಲ್ಲಿ ಬರೋದ, ನೀವು ಹೇಳ್ಬೇಡಿ. ನಮ್ಮ ಅಕ್ಕ ಒಂಥರ ಗಿಂಜಾಡ್ತಾಳೆ. ಹ್ಞೂ ಸರಿ ಆಯ್ತು. ಆ, ಬನ್ನಿ ಒಂದ್ಸತಿ ಊರಿಗೆ. ಅಯ್ಯೋ ಬರೋದ ಸುಮ್ಕಿರಿ, ಬರ್ದನೆ ಹೋಗ್ದನೆ ಇರಕಾಯ್ತದ. ಏನು ಮಾಡಿರಿ? ಆ, ಹತ್ತಿ ಹೊಲದಲ್ಲಿ ಏನು ಕಳೆ ಬೆಳೆ ನಿಂತಿತ್ತಲ್ಲ, ಒಂಚೂರು ಕಳೆ ಗಿಳೆ ತಾಕದ, ಹೊಸಿ ಬೋಳು ಆಗಿತ್ತಲ್ಲ, ಮಳೆ ಕಮ್ಮಿ ಆಗಿತ್ತಲ್ಲ, ಅದಕ್ಕೆ ಹೊಸಿಯ ಕಳೆ ಗಿಡ ಕಿತ್ಕೊಳ್ಳೋದ ಅಂದ್ಬಿಟ್ಟು ಕಣ್ಬಿತ್ತಮ್ಮ. ಹಾಂ ಸರಿ ಕಣ್ಬಿತ್ತಮ್ಮ ಆಯ್ತು. ಅಂಕ ನಿಮ್ಮ ಎಣ್ಣೆ ಇಲ್ವಲ್ಲ? ಅಕ್ಕವ್ರ ಮನೇಲಿ ಅವಳೆ. ಹೋ ಏನು ಯಾವಾಗಲೂ ಅಲ್ಲೇ ಇರ್ತದಲ್ಲ. ಏನು ಯಾರು ಕೇಳ್ತಾ ಇದಾರ? ಅಯ್ಯೋ ಕೇಳೋರ್ಗೇನು ಕೇಳ್ತಾನೆ ಅವ್ರೆ. ಲಕ್ಷ್ಮಿಗೆ ಒಂದ್ ಮುಗ್ಗಿಗೆ ಆಗ್ಬಿಟ್ಟು ಬಾಣ್ತನ ಗಿಣ್ತನ ಒಂದ್ ಮುಗ್ದೋದ್ರೆ ಸರಿ ಆಯ್ತದೆ ಅನ್ಬಿಟ್ಟು ನಾವು ಸುಮ್ಕಿವಿ. ಬನ್ನಿ ನಿನ್ಸೇಬಿಟ್ಟು ಸುಮಾರು ಜನ ಕೇಳಿದ್ರು, ಅಯ್ಯೋ ಮಾಡಕ್ ಬೇಡವಲ್ ಬೇಡವಾ, ಹೊಸಿ ಸಾಲ ಅದೇ ಅದನ್ನ ತೀರ್ಸ್ಕೊಂಡು ಅಮ್ಮಾಯಿ ಮಾಡ್ಕೊಂಡು ಆಮೇಲೆ ಮಾಡೋದು ಅನ್ಕೊಂಡು ಚೆನ್ನಾಗಿರೋರೆ ಬಂದಿರೋ ಕಣ್ಬಿತ್ತಮ್ಮ. ಈ ಬಾರಿ ನಿನ್ಸೇಬಿಟ್ಟು ಅತ್ತಾಗ ಮದ್ವೆಯ. ಆಯ್ತು ಆಯ್ತು, ಒಂದು ವರ್ಷ ಇರ್ಲಿ ಸುಮ್ಕಿರಿ. ಅಯ್ಯೋ ಮದ್ವೆ ಆಗದೆಯಾ ನೋಡೋದು, ನಮ್ಮ ಊರ್ದಿಕ ಎಲ್ಲಾರು ಒಂದು ಒಳ್ಳೆ ಕಡೆ ನೋಡ್ತೀನಿ, ಮಾಡಕ್ಕಾಯ್ತು ಸುಮ್ಕಿರಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅಯ್ಯೋ ಅದಕ್ಕೆ ನಾವು ಸುಮ್ಮನೆ ಅದು ನಮ್ಮ ಅಕ್ಕ ಮಕ್ಳಿಲ್ಲ ಮಕ್ಳಿಲ್ಲ ಅನ್ಕೊಂಡು ಎಣ್ಣ ಕಳ್ಸಕ್ಕಿಲ್ಲ, ಅಲ್ಲೇ ಇರ್ಸ್ಕೊಡದೆ. ಏನು ಮಾಡಿರಿ? ಈ ನೆನ್ನೆ ದಿವ್ಸ ಒಬ್ರು ಅಲ್ತಕ್ಕೆ ಬಂದಿದ್ರು, ಮಾಡ್ಕೊಡಿ ನಿಮ್ಮ ಎಣ್ಣ ಅಂತ ಕೇಳಕ್ಕೆ ಅಂದ್ಬಿಟ್ಟು ಮಾಡಿರ ಅಂತ ಕೇಳಕ್ಕೆ ಬಂದಿದ್ರು. ಮಾಡಕ್ಕಿಲ್ಲ ಈ ಬಾರಿ ಕನವ ಕನಪ ನಿನ್ಸ್ಬಿಟ್ಟಿವಿ, ಈ ಬಾರಿ ಮುಂದಿನ ಸತಿ ನೋಡಕ್ಕಾಯ್ತದೆ ಅಂತ ಅಂದಿವಿ, ಮುಂದಿನ ವರ್ಷಕ್ಕೆ ನೋಡಕ್ಕಾಯ್ತದೆ. ಅಲ್ಲಕನ್ ಬಿತ್ತಮ್ಮ, ಲಕ್ಷ್ಮಿನುವೆ ಮಳಿ ಮನೆ ಚೆನ್ನಾಗಿಲ್ವಾ? ಅಯ್ಯೋ ಅದೇ ಕಂಗೆ ಚೆನ್ನಾಗವ್ರಲ್ಲ. ಅಲ್ಲ ಬಂದು ಅಷ್ಟು ದಿವಸ ಇದ್ರು ತಿರುಗಿ ನೋಡಿಲ್ಲ, ತಂದ್ಬಿಟ್ಟು ಹೊಂಟೋದ್ರು. ಹಂಗುವೆ ಒತ್ತರೊತ್ತಿಗೆ ಕೋಳಿ ಕುಯ್ಯಕ್ಕೆ ಅಂದ್ಬಿಟ್ಟು ಅವ್ರು ಬರೋದ್ ಕಾಲೆಯ ಸುಮಾರು ಹೊತ್ತಾಗಿತ್ತ, ನಾವು ಅಲ್ತವಿಂದ ಅದೇ ತಕ್ಷಣ ಬಂದು ಅತ್ತಾಗೆ ಸಾರಿತ್ತಲ್ಲ. ಅವತ್ತು ಬರೋ ಶನಿವಾರ ಶನಿವಾರ ಬಾಣಸರು ಏನು ಮಾಡೋದು ಅಂದ್ಬಿಟ್ಟು ಭಾನುವಾರ ಅಷ್ಟೊತ್ತಿಗೆ ಇದು ಮಾಡ್ಕೊಳಮ ಅಂದ್ಬಿಟ್ಟು ಇದ್ವಾ. ಎದ್ದೆ ಅಷ್ಟೊತ್ತಿಗೆ ರಾತ್ರಿ ತುಳ್ಳಿ ಕಾಳು ಉಪಯೋಗಿಸ್ನೆ ಉಂಡ್ರು. ವಾತಾರೊತ್ತಿಗೆ ಕೋಳಿ ಸಾರು ಮಾಡೋದು ಅನ್ನೋದಕ್ಕೆ ಒಂಟೆ ಹೋದ್ರು. ಆ, ಅದಾದ್ಮೇಲೆ ಇದು ಬರ್ನೇ ಇಲ್ಲ. ನಮ್ಮ ಮನೆಯವರು ಏನು ಹೊಸಿ ಬೇಜಾರು ಮಾಡ್ಕೊತಿತ್ತಿಲ್ಲ, ರಾತ್ರಿನಾರು ಮಾಡಿಲ್ವಲ್ಲ ನಾವು, ಹಂಗೆ ಹೋಯ್ತಲ್ಲ ಅಂದ್ಬಿಟ್ಟು ಬತ್ತಾರೆ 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 ಅಂದ್ರೆ ಬರ್ನೇ ಇಲ್ವಲ್ಲ, ನೀವೇ ಬಂದು ಕರ್ಕೊ ಹೋದ್ರಲ್ಲ, ಯಾಕು ಏನಾರು ಕ್ವಾಪ್ ಕೀಪ ಮಾಡ್ಕೊಂಡಿದ್ದದ? ಅಯ್ಯೋ ಇಲ್ಲಕ್ಕ ಸುಮ್ಕಿರಿ ಬಿಟ್ಟೆ ಬಾ, ಯಾಕೋ ಆಪನ್ನು ಮಾಡ್ಕೊಂಡಿಲ್ಲ ಏನೂ ಇಲ್ಲ. ಅಲ್ಲಿ ಕೆಲ್ಸ ಅಲ್ವಾ ಅವ್ನಿಗೆ, ಸಮಯಿಸ್ಬೇಕು ಅದು ಇದು ಅನ್ಕೊಂಡು ಕೆಲ್ಸ ಇರ್ತದಲ್ಲ. ಹೆಂಗಕ್ಕನ್ ಬಿಟ್ಟೆಮ್ಮ, ಚೆನ್ನಾಗಿರ್ಲಿ ಅಂತಾನೆಯ. ಇದು ನಮ್ಮೂರಲ್ಲಿ ಜವರ ಜವರ ಅಂತ ಒಂದು ಐದನ್ಗೆ ನಿಮ್ಮ ನಂಟ್ರೆ ಅಂತೆಲ್ಲ ಕೊಟ್ಟಿದ್ದು ನನ್ನ ಆದ್ನಿ ಮಗಳೇ. ಓಹೋ ನಿನ್ನ ಆದ್ನಿ ಮಗಳ ಬೆಣ್ಣ ಹೆಸರು ಗಿರ್ಜಾ ಅಂತ ಅಲ್ವಾ? ಹ್ಞೂ ಗಿರ್ಜಾ ಗಿರ್ಜಾ ಅನ್ಕೊಂಡು. ಅಯ್ಯೋ ಸುಮ್ಕಿರಿ, ಏನ ತೆಗ್ಯವೇನೋ ಮನ್ಸನ್ ಕುಲ್ವಾ. ಈಗ ಎಲ್ಲಿದ್ದಾಳೆ ಅವಳು? ಊರಲ್ಲಿ ಊರಲ್ಲಿ ಕಳಿಸ್ಬಿಟ್ರಂತಲ್ಲ, ನೀವು ಅನ್ಕೊಟ್ಟು ಸಿಗಾಕಬಿಟ್ಟು. ಅಯ್ಯೋ ಮದ್ವೆಕಿಂತ ಮುಂಚೆಕಿಂದನೇ ಇಷ್ಟಪಡ್ತಿದ್ರಂತೆ. ಏನು ಮಾಡಿರಿ? ಹಾಳಾದ ಮಕ್ಳುಗಳು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಅವರು ನನ್ನ ಆದ್ನೇನು ನನ್ನ ಆದ್ನೆ ಗಂಡು ದೇವ್ರಂತಾರ ಪಾಪ. ಒಂದು ಆರ್ಕ್ ಹೋದಾರಲ್ಲ, ಮುರುಕ್ ಬಂದಾರಲ್ಲ ಅಂತರ ಹೊಟ್ಟೆಲಿ ಇಂಥ ಮಕ್ಕಳು ಹುಟ್ಟಿ ಏನು ಯಾವ್ದಕ್ಕೆ ಉಪಯೋಗ ಹೇಳಿ ಬಿತ್ತಮ್ಮ, ಸುಮ್ಕಿರಿ. ಅಯ್ಯೋ ಭಾಳ ಅಳ್ತಿದ್ಲು. ನಾನು ಹೋಗಿದೆ ಮಾತಾಡ್ಸ್ಕೊಬರಕ್ಕೆ ಅಂದ್ಬಿಟ್ಟು ಇವಳು ಇದ್ಲು ತೊಡಗಲಿ.
ಏನು ಮಾಡೋರು ಸಿಗಾಕಬಿಟ್ರಂತಲ್ಲ, ಕಳಿಸ್ಬಿಟ್ಟಿದಾರಂತಲ್ಲ. ಅವನು ಹೆಂಗೆ ಹುಡ್ಗ? ಅಯ್ಯೋ ಅದು ಚೆಂಗ್ಳು ಮುದೇವಿನಿ, ನಮ್ಮ ಮುದ್ಕೆ ಮಗಳನ್ನ ಕರ್ಕ ಓಡೋಗಿಲ್ವಾ ಮದ್ವೆ ಆಗಿರೋಳ್ನ? ಓಹೋ ಆ ಮರ ಏನು ಅಂತೇವನೆಯ, ಸರಿ ಬುಡಿ. ಆ ಅವನು ಅಂತೇವನೆಯ, ಅವನು ನಮ್ಮ ಮುದ್ಕೆ ಮಗಳನ್ನೇ ಜೊತೆ ಹಾಕಬಿಟ್ಟು ಆಮೇಲೆ ಹೋಗಿ ಮದ್ವೆ ಆಗಿ ಏನೇನು ರಾಂಪಿಡ್ದೋಯ್ತು. ಊರಿಂದನೇ ಬಹಿಷ್ಕಾರ ಹಾಕ್ಬಿಟ್ಟಾರೆ. ಅವನು ಊರೊಳಗೆ ಬರಂಗೆ ಎಲ್ಲ ಮಾಡ್ಬಿಟ್ಟಾರೆ ಕಣ್ಬಿತ್ತಿಮ್ಮ. ಚೆಂಗ್ಳು ಮುದೇವಿಗಳು ಇನ್ನೇನು, ಅವಳು ಸರಿಲ್ಲ ಇವನು ಸರಿಲ್ಲ ಅಂತ ಮಕ್ಳೆತ್ತಿರೋರು ತಂದೆ ತಾಯಿಗೆ ಮನ್ಸಿಗೆ ನೆಮ್ಮದಿಲ್ಲ ಅಷ್ಟೇ. ಏನು ನನ್ನ ನಾದಿನೂ ನನ್ನ ನಾದಿನ ಗಂಡು ಏನು ಅಳ್ತಾ ಕುಂತಿದ್ರು. ನಾವೇ ಒಬ್ರು ಸಮಾಧಾನ ಮಾಡ್ಬಿಟ್ಟು ಗಂಡು ಬಿಡ್ತೀವಿ ಮಾತಾಡ್ಕೊಂಡು ಬಂದು ನಾಳೆ ಕೊನಾಡ್ದ ಇನ್ನೊಂದ್ಸತಿ ಹೋಗ್ಬೇಕು. ಏನು ಮಾಡೋಕ್ಕಾಯ್ಕಿಲ್ಲ ಕಣ್ ಬಿತ್ತೇಮ, ಏನು ಮಾಡೋಕ್ಕಾಯ್ಕಿಲ್ಲ. ಮಕ್ಕಳು ಒಳ್ಳೆ ಬುದ್ಧಿ ಕಲಿನಿಲ್ಲ ಅಂದರೆ ತಂದೆ ತಾಯಿಗೆ ಭಾಳ ಕೆಟ್ಟ ಹೆಸರು ಮತ್ತು ನೋವುವೆ ಅಷ್ಟೇ ಇರ್ತದೆ ಅಲ್ವಾ? ಇನ್ನೇನು ಬಿತ್ತೇಮ, ಕಷ್ಟ ಅಲ್ವಾ? ಮಕ್ಕಳು ಅರ್ಥಕೋಬೇಕು, ಒಳ್ಳೇದದು ಕೆಟ್ಟದದು ಅಂತ ಅರ್ಥ ಮಾಡ್ಕೊಂಡು ಬಾಟ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ. ಅರ್ಥಕೊಳ್ಳಿಲ್ಲ ಅಂದ್ರೆ ಜೀವನ ಭಾಳ ಕಷ್ಟ ಕಣ್ ಬಿತ್ತೇಮ. ಅಯ್ಯೋ ಇನ್ನು ಅಣ್ಣ ಬರ್ನೇ ಇಲ್ವಲ್ಲ, ಬತ್ತಾರ ಸುಮ್ಕಿರಿ, ಇನ್ನೇನೋ ಬರೋ ಹೊತ್ತಾಯ್ತು ಕತೆ. ಓ ಬತ್ತಾವ್ರಲ್ಲ.
ಬಿಕ್ತಿಯಮ್ಮ ತಗೊಳ್ಳಿ, ಹುಷಾರಂಗ್ ಬಿಡಿಕಳಿ.
ಹಾಂ ಹಾಂ ಮಡಿಕತ್ತೀನಿ ಮಡಿಕತ್ತೀನಿ.
ಆದಷ್ಟು ಬಿರ್ನೆ ಆ ದುಡ್ಡ ತಲುಪಿಸ್ತೀನಿ. ಅಲ್ಲಿ ಲಕ್ಷ್ಮಿಗೂ ಏನು ಮಾತಾಬೇಡಿ ಕಣ್ ಬಿಕ್ತಿಯಮ್ಮ.
ಅಲ್ಲ ನಾನು ಮಾತಾಡೋದಾಗಿದ್ರೆ ನಾನ್ಯಾಕೆ ಬರ್ತಿದ್ದೆ ಇಲ್ಲಿಗೆ? ನಾನ್ಯಾಕೆ ಬಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಬಿಡ್ಸುಸ್ಕೊ ಬೈತಿದ್ದೆ ಹೇಳಿ? ನಾನು ಏನು ಮಾತಾಡಕ್ಕಿಲ್ಲ ಕತೆ, ನೀವೇನು ಯತ್ನೆ ಮಾಡಬೇಡಿ, ಸುಮ್ ಚೆನ್ನಾಗಿರಿ.
ಲೇ ಊಟಕ್ಕೆ ಕೊಟ್ಟ
ಹ್ಞೂ ಸಾರಿತ್ತೆಲ್ಲ ಅಕ್ಕಿ ಹಾಕಿದೆ, ಊಟ ಮಾಡಿದ್ರು.
ಏನಾರು ಮಾಡಿವೆ ವಡಗಿಡಿಯ?
ಅಯ್ಯೋ ಎಷ್ಟು ಹೇಳಿದ್ರು ಕೇಳ್ತಾರೆ, ಹೋಯ್ತೀನಿ ಹೋಯ್ತೀನಿ ಅಂತ ಕುಂತವ್ರೆ.
ಇಷ್ಟೊತ್ತಲ್ಲಿ ಹೋಗೋರಾಯ್ತದೆ ನಡೀರಿ ಸುಮ್ಮನೆ. ಬೆಳಿಗ್ಗೆ ಹೋಗಿರಂತೆ ಏನು ಆತ್ರ.
ಅಯ್ಯೋ ಇಲ್ಲಕ್ಕ ಸುಮ್ಕಿರಣ ಬಿಗ್ರೆ, ಇಲ್ಲಕ್ಕ ಸುಮ್ಕಿರಿ, ಬರ್ತೀನಿ ಇನ್ನೊಂದ್ಸತಿ ಯಾವ್ದಾರೆ ಕೆಲಸ ಅದೇ. ಇತ್ತಾಗೆ ದಾರಿ ನೋಡ್ತಾರೆ, ಹಂಗೂ ನಮ್ಮ ಅಕ್ಕಂಗೆ ಹೇಳುವಿಲ್ಲ. ನಮ್ಮಕ್ಕ ಹೊಟ್ಟೆ ಉರಿ ಮಾಡ್ತಾಳೆ, ಬೇಜಾರು ಮಾಡ್ತಾಳೆ. ನೋಡು ನನ್ಗೆ ಹೇಳ್ದಂಗೆ ಹೋಗಲ್ಲ, ಹಂಗೆ ಹಿಂಗೆ ಅಂತಾಳೆ. ನಾನು ಎಲ್ಲೋ ಹೋಗ್ಬೇಕು ಅಂದ್ಬಿಟ್ಟು ಬಂದೀನಿ. ಈಗ ಸಂಜೆ ಹೊತ್ತು ನಾನು ಹೊಂಟೋಗ್ಬಿಡ್ಬೇಕು, ಇಲ್ಲಾಂದ್ರೆ ಅವ್ಳಿಗೆ ಅನುಮಾನ ಬರ್ತದೆ. ಯಾಕೆ ತೋರ್ಸ್ಕೋಬೇಕು ಅವ್ರಿಗೆಲ್ಲವ? ಸುಮ್ಕಿರಿ, ನಮ್ಮ ಅಕ್ಕ ಒಂಥರ ಕ್ಯಾಣ ಜಾಸ್ತಿ ಅವಳು.
ಅಲ್ಲ ಇವತ್ತು ಒಂದ್ ದಿವಸ ಬಿಟ್ಟಿದ್ರೆ ಆಯ್ತಿತ್ತು, ಆಲಯ ಸುಮಾರು ಹೊತ್ತಾಗದೆ.
ಇಲ್ಲ ಕಣ ಹೋಯ್ತೀನಿ ಸುಮ್ಕಿರಿ, ಏನಿಲ್ಲ ಕಣ. ಇವತ್ತು ಒಂದ್ ದಿವಸ ದಿನ ಆಗಿತ್ತಿಲ್ಲ ಬಿಕ್ಕೆಮ್ಮ, ಒತ್ತಾಯ್ತದೆ. ಇಲ್ಲ ಕಣ್ ಸುಮ್ಕಿರಿ, ಏ ನನಗೇನು ಎದ್ರಕ ಹೋಯ್ತೀನಿ.
ಸರಿ ಬಿಕ್ತಮ್ಮ ಹುಷಾರು, ಇಲ್ಲಾಂದ್ರೆ ಕಳ್ಸೋಣ ಮನೆಯೊಳ.
ಅಯ್ಯೋ ಬೇಡ ಬೇಡ, ಅಯ್ಯೋ ಪಾಪ ನಿಮ್ಗೆ ಅಲ್ಲಿ ನೋಡಿ ಹೊಲದಲ್ಲಿ ಎಷ್ಟು ಕೆಲಸ ಅದೇ ಅಂತ ಎಲ್ಲ ಕೆಲಸ ಮುಗಿಸ್ಕೊ ಬನ್ನಿ, ಒಂದು ನಾಲ್ಕು ದಿವಸ ನೆಮ್ಮದಿಯಾಗಿರಂಗೆ.
ಆಯ್ತು ಕಣ್ ಬಿಕ್ತಮ್ಮ, ನೀವು ಹುಷಾರಾಗಿ ಹೋಗಿ.
ಆಯ್ತು ಆಯ್ತು, ನೀವೇನು ಯತ್ನೆ ಮಾಡಕ್ಕೆ ಹೋಗ್ಬೇಡಿ ಅದ್ರ ಬಗ್ಗೆನೂ. ನೋಡು ಅವರೇ ದುಡ್ಡು ತಂದ್ಬಿಟ್ಟು ಬಿಡ್ಸ್ಕೊಂಡ್ಬಿಟ್ಟು ಹೋದ್ರಲ್ಲ, ನನ್ನ ಮಗಳಿಗೆ ಏನಂದಾರೋ ಏನೋ ಎಂತು ಅನ್ಕೊಂಡು ಏ ಅದ್ರ ಬಗ್ಗೆನೂ ಯತ್ನೆ ಮಾಡಬೇಡಿ, ಸರಿಯಾ?
ಹ್ಞೂ ಸರಿ ಕಣ್ ಬಿಕ್ತಮ್ಮ.
ಸರಿ ನಾನು ಹೊಂಟ್ತೀನಿ ಮತ್ತೆ. ಸರಿ ಆಯ್ತು ಬಿಕ್ಕೆಮ್ಮ, ಹುಷಾರಾಗಿ ಮಡಿಕಳಿ. ಹ್ಞೂ ಸರಿ ಕಣ್ ಬಿಕ್ಕೆಮ್ಮ, ಆಯ್ತು ಬರ್ತೀನಿ. ಹ್ಞೂ ಸರಿ ಸರಿ ಬನ್ನಿ ಆಯ್ತು. ಹೆಂಗೋ ಪುಣ್ಯತ್ಕಿತ್ತಿ ದೇವ್ರಂತ ಬಿಕ್ಕಿ ಸಿಕ್ಕಳೆ ಕಣ್ ಮರೆಯ. ಬೇರೆಯವರಾಗಿದ್ರೆ ಸುಮ್ಮನೆ ಬಿಡ್ತಿದ್ರ, ಒಂದೊಂಥರ ಮಾತಾಡಾರ, ಬಾಯಿಗೆ ಬಂದಂಗೆ ಮಾತಾಡಿ ನಮ್ಮನ್ನ ಮಾನ ಮರ್ಯಾದೆ ಕಳಿಯೋರು. ಹೆಂಗೋ ಪಾಪ ದೇವ್ರಂತ ಮನ್ಸೆ ಮಾತ್ರ.
ಇನ್ನೇನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ವೋ ಏನೋ ಇವ್ರ ಮನೆಗೆ ಹೆಣ್ಕೊಡಕ್ಕೆ. ಹೇಳ್ತಿದ್ದೆ ನೀನು ಹುಡುಗ ಪೆದ್ದ ಹಂಗೆ ಹಿಂಗೆ ಅಂತ. ನೋಡು ಅಮ್ಮನಲ್ಲಿರೋ ಒಳ್ಳೆ ಗುಣ ಯಾರಲ್ಲಿದ್ದದು. ಆದ್ರೂ ನಾವು ಅವ್ರ ಒಳ್ಳೆತನ ದುರುಪಯೋಗ ಪಡಿಸ್ಕೊಳ್ಳೋದು ಬೇಡ. ಆದಷ್ಟು ಬಿರ್ನೆಯ ಕೊಟ್ಬಿಡೋದ.
ಹ್ಞೂ ಸರಿ ಕಣ್ ಸುಮ್ಕಿರಿ, ಆದಷ್ಟು ಬಿರ್ನ ಯಾಕೆ ಕೊಟ್ಟುಡಕಾಯ್ತದೆ, ಹೆಂಗಾರು ಮಾಡಿ ಬಿರ್ನು ಕೊಟ್ಟುಡಕಾಯ್ತದೆ ಬಿಡಿ.
ಊಟ ಗೀಟ ಇಕ್ಕೊಟ.
ಪಾಲಕನ್ ಮರೆಯ ನಿಂಗೆ ಬುದ್ಧಿ ಇಲ್ವಾ? ಪಾಪ ಅಮ್ಮನ ಮುಂದ್ಗಡೆ ವಡೆ ಮಾಡಿವೆ ಒಬ್ಬಿಟ್ಟು ಮಾಡಿವೆ ಅಂತೀಯಲ್ಲ, ಅದಾಯ್ತದ?
ವಡೆ ಮಾಡೋಕ್ಕೆ ಎಣ್ಣಿಲ್ಲ, ಒಬ್ಬಿಟ್ಟು ಮಾಡೋಕ್ಕೆ ಕಡಲೆ ಬೇಳೆ ಇಲ್ಲ, ಮೈದಾ ಸಿಟ್ಟಿಲ್ಲ, ಏನಿಲ್ಲ. ಏನಿಲ್ದನೆ ಮಾಡುವೆ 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 ಅಂದ್ರೆ ಹೆಂಗೆ ಮಾಡೋಣ ನಾನು? ಒಂದು ಸಾಟಿಗೆ ಒಂದು ಚೂರು ಬುದ್ಧಿ ಇಲ್ಲ ನಿನಗೆ. ಅಯ್ಯೋ ಹೋಗಪ್ಪ ತಗೆ.
ಅಲ್ಲಕಲೆ, ಯಾರ ತವರ್ ಇಸ್ಕೊಂಡವ್ರು ಮಾಡಕ್ಕಾಯ್ತಿಲ್ವಾ? ಮನೆ ಮಕ್ಳು ಬಂದವ್ರು ನಂಗೆ ಕಳ್ಸಾರ.
ಅಯ್ಯೋ ಯಾರು ಕೊಟ್ಟಾರ ಮರಿಯ? ಎಲ್ಲಾರ್ಗು ನಮ್ಮಂಗೆ. ಯಾರು ಕೊಟ್ಟಾರ? ಯಾರು ಮಡಿಕೊಂಡು ಕೂತಿದ್ದಾರು? ಹೊಸಿಯ ತಂದಿ ಮಡ್ಗು ಒಬ್ಬಿಟ್ಟು ಸಾಂಬಾರು ವಡೆ ಸಾಮಾನೆಲ್ಲನೇ ಹೊಸಿ ತಂದು ತಂದು ಮಡ್ಗು. ಯಾರು ಬಂದಾಗ ಹಿಂಗೆ ಮಾಡಾರ ಇಕ್ಕಿ ಕಳಿಸ್ಬೋದು. ಹಂಗೆ ಕಳ್ಸೋರು ನಮಗೂ ಬೇಜಾರಲ್ವಾ ಪಾಪ. ಈಗ ಹಂಗೆ ಹೋಯ್ತವಮ್ಮ, ಏನು ಮಾಡೋಕ್ಕಿತ್ತಿಲ್ಲ. ರಾತ್ರಿ ಸಾರಿತಲ್ಲ, ಅದಕ್ಕೆ ಅಕ್ಕಿ ಹಾಕೊಟ್ಟೆ. ಒಂಚೂರು ಸಂಕೋಚ ಪಟ್ಕೊಳಕಿಲ್ಲ ಪಾಪ. ಊಟ ಮಾಡ್ಕೊಂಡು ಕುಸ್ ಕುಸಿದ ಹೋಯ್ತು ಪಾಪ.
ತುಂಬುದ್ ಕೂಡ ತುಳ್ಕಕ್ಕಿಲ್ಲ ಅಂತ ಮೊದಲೇ ಹೇಳಿಲ್ವಾ? ಹಂಗೆ ಅವ್ರ ದೊಡ್ಡತನ ನಿಜಕ್ಕೂ ಹೇಳಕ್ಕೆ ತೀರ್ದು. ಪಾಪ ಭಾಳ ಒಳ್ಳೆ ಮನ್ಸೆ ಮಾತ್ರ.
ಉಂಕನ್ ಮರೆಯ, ಭಾಳ ಒಳ್ಳೆ ಮನ್ಸೆ. ನಮ್ಮ ಲಕ್ಷ್ಮಿಗೆ ಹೇಳ್ಬೇಕು, ಏನಾರ ಕಷ್ಟ ಅಲ್ಲಿ ಸುಖಾಲಿ ನಿನ್ನ ಬಾಳಟ ಮಾಡ್ಕೊಂಡು ಹೋಗು, ಇಂಥ ಮನೆ ಸಿಗಕ್ಕಿಲ್ಲ ಅಂದ್ಬಿಟ್ಟು ಹೇಳ್ಕೊಡ್ಬೇಕನ್ ಮರೆಯ.
ಅಯ್ಯೋ, ನನ್ನ ಮಗಳೇನು ಹೇಳ್ಸ್ಕೊಳಂಗಿದ್ದಾಳ ಸುಮ್ಕಿರಮಿ. ನನ್ನ ಮಗಳು ಗೊತ್ತಿಲ್ವ ಹೆಂಗಿರ್ಬೇಕು ಅಂತ? ಚೆನ್ನಾಗಿರ್ತಾಳೆ ಕತೆ.
ನಾವು ಅದನ್ನೇ ಹೇಳ್ತಿದ್ರು, ಅದಕ್ಕೆ ಹೊಸಿ ಚೆನ್ನಾಗಿಲ್ವಂತೆ, ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತಾ ಇದಾರ ಅಂತ ಕೇಳಿದೆ. ಹ್ಞೂ ಚೆನ್ನಾಗವ್ರೆ ಇಬ್ರು, ಅದಕ್ಕೆ ಒಂದು ಗಳಿಗೂ ಬಿಟ್ಟುಟ್ಟಿರಕ್ಕಿಲ್ಲ, ಅಷ್ಟು ಚೆನ್ನಾಗವ್ರೆ ಅಂತ ಅಂತಿತ್ತು.
ಅದೇ ತಾನೇ ನಮಗೂ ಬೇಕಾಗಿರೋದು. ಹೆಂಗೋ ಚೆನ್ನಾಗಿರ್ಲಿ ಬಿಡು. ನಮ್ಮ ಬಡಸ್ತನ ಏನಿದ್ರು ಅದು ನಮಗೆ ಇರಲಿ, ನಮ್ಮ ಮಕ್ಳಾರು ಚೆನ್ನಾಗಿರ್ಲಿ.
ಹಂಗುವೆ ಮದುವೆ ಗಿದ್ವೆ ಮಾಡಿದ ಕಿರಿಯಣ್ಣ ಅಂತ ಕೇಳ್ತಿದ್ರು, ಈ ಬರೀ ಮಾಡಕ್ಕಿಲ್ಲ ಅಂದೆ.
ಎಲ್ಲಾರ ಅತ್ತಾಗೆ ಒಳ್ಳೆ ಕಡೆ ಸಿಕ್ಕೋರು ಮಾಡೋಕ್ಕಾಯ್ತದ ಬಿಡು ಮುಂದಿನ ವರ್ಷಕ್ಕೆ. ಹೊಸ ಸಾರಾಗಿಲ್ಲ ತೀರೋಲಿ.
ಉಂಕನ್ ಸುಮ್ಕಿರಿ, ಈಗಲೇ ರಾಮರ್ಸ್ಕೊಳಕ್ ಬೇಡ, ಅವಳು ಮದುಗಿದ್ವೆಯಾ ತಳದಿಂದ ಮಾಡಕ್ಕಾಯ್ತದೆ.
ಸರಿ, ಹೊಲ್ತಕ್ಕೋಗಿ ಸಟ್ಕ ಬರ್ತೀನಿ, ಅದೇನು ನೋಡ್ತಾರು.
ಉಂಕನ್ ಹೋಗಿ ಒಂದಾಗ ಬೆಳಗಾವ ಬೆಳಿಕತ್ತೀನಿ, ಹೋಗ್ಬಿಟ್ಟು ಬರೋಗಿ ನೀವು.
ಹ್ಞೂ ಸರಿ ಸರಿ ಆಯಿತು, ಓಟ್ ಬರ್ತೀನಿ, ಅದೇನು ನೋಡು.
ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಏನೇನು ಸಮಾಚಾರ? ಹೆಂಗೋ ದೇವ್ರಂತ ಬೀಗ್ತಿ ಸಿಕ್ಕೊಳಕನ್ರಪ್ಪ, ಯಾರಿಗೂ ಸಿಗಕ್ಕೆ ಇಂಥ ಬೀಗ್ತಿ. ನಿಜಕ್ಕೂ ಎಷ್ಟು ಒಳ್ಳೆಯವಳಲ್ವಾ, ಭಾಳ ಖುಷಿ ಆಯ್ತದೆ. ಹೆಂಗೋ ನಮ್ಮ ಲಕ್ಷ್ಮಿ ಅದೃಷ್ಟ ಮಾಡಿದ್ಲಿ ಅಂತ ಅತ್ತೆ ಪಡೆಯೋಕೆ. ಹೆಂಗೋ ನನ್ನ ಮಗಳು ನೆಮ್ಮದಿಯಾಗಿರ್ಲಿ. ನಾವು ಮುಂದೇನೋ ಸಾವಿರ ಸಾವಿರ ಕಷ್ಟ ಇರ್ತದೆ ನಮಗೆ, ಬಿಸಾಕಿ ನಮ್ಮ ಮಕ್ಕಳಾರ ನಮ್ಮ ಮುಂದೆ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ. ಹೆಂಗೋ ನಾವು ಕಷ್ಟಪಟ್ಟು ಮದುವೆ ಮಾಡಿದ್ಕುವೆ ಹೆಂಗೋ ನನ್ನ ಮಗಳು ನೆಮ್ಮದಿಯಾಗ ಅವಳೆ, ಇಂಥ ಚಿಂದಂತ ಅತ್ತೆ ಸಿಕ್ಕದೆ ಇನ್ನೇನಾಗಬೇಕು ನಮಗೆ? ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.